ಮಹಿಳೆಯೋರ್ವರು ಬ್ರಿಟನ್ನಿಂದ ಆಗಮಿಸಿ ಮತದಾನ ಮಾಡುವ ಮೂಲಕ ಮತದಾನದ ಮಹತ್ವವನ್ನು ಸಾರಿದರು.
ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಮಾವಿನಮನೆ ಗ್ರಾಮದ ಸುಜಾತಾ ಗಾಂವ್ಕರ್ ಅವರು ಬ್ರಿಟನ್ನಲ್ಲಿ ಕೆಲಸ ಮಾಡುತ್ತಿದ್ದು, ಮತದಾನ ಇರುವ ಹಿನ್ನೆಲೆಯಲ್ಲಿ ಕೆಲಸಕ್ಕೆ ರಜೆ ಪಡೆದು ಬಂದು ಮಾವಿನಮನೆ ಗ್ರಾಮದ ಬಾಸಲ ಮತಗಟ್ಟೆಯಲ್ಲಿ ಮತದಾನ ಮಾಡಿದರು. ಮತದಾನದ ಬಳಿಕ ಮಾತನಾಡಿದ ಸುಜಾತಾ ಗಾಂವ್ಕರ್, ದೇಶದ ಅಭಿವೃದ್ಧಿ ಆಗಬೇಕಾದರೆ ಮತದಾನ ಮಾಡುವುದು ಅವಶ್ಯಕವಾಗಿದೆ. ಶಿಕ್ಷಣ, ಆರೋಗ್ಯ ಮತ್ತು ನ್ಯಾಯ ಈ ಮೂರನ್ನ ಬಿಟ್ಟು ಯಾವುದನ್ನ ಉಚಿತವಾಗಿ ಪಡೆಯಬಾರದು. ಉಳಿದ ಎಲ್ಲವನ್ನ ನಾವು ಗಳಿಸಬೇಕಾದರೆ ಯೋಗ್ಯ ವ್ಯಕ್ತಿಯನ್ನು ಆಯ್ಕೆ ಮಾಡಬೇಕಾಗಿದೆ. ಇಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ತನ್ನದೇ ಹೆಸರು ಮಾಡುತ್ತಿದೆ. ಭಾರತವನ್ನು ಅಭಿವೃದ್ಧಿ ಹೊಂದುತ್ತಿರುವ ದೇಶ ಎಂದು ಕರೆಯಲಾಗುತ್ತಿದೆ. ಭಾರತ ಆದಷ್ಟು ಬೇಗ ಅಭಿವೃದ್ಧಿ ಹೊಂದಿದ ದೇಶ ಆಗಲಿ ಎಂಬುದು ನನ್ನ ಆಶಯ ಎಂದರು. ಮತದಾನ ಕೇವಲ ನಮ್ಮ ಹಕ್ಕು ಅಲ್ಲ, ಮತದಾನ ಮಾಡುವುದು ನಮ್ಮ ಕರ್ತವ್ಯ, ಹಕ್ಕು ಅಂತ ಭಾವಿಸಿ ಅನೇಕರು ಮತದಾನ ಮಾಡುತ್ತಿಲ್ಲ. ಆದರೆ ಹಕ್ಕು ಎನ್ನುವುದರ ಬದಲಾಗಿ ಕರ್ತವ್ಯ ಎನ್ನುವುದನ್ನು ಅರಿತು ಮತದಾನ ಮಾಡಬೇಕಿದೆ ಎಂದರು.
ನೀವು ಏನು ಕೆಲಸ ಮಾಡ್ತಾ ಇದ್ದೀರಿ?
ನಾನು ಅಕೌಂಟ್ ಅಸಿಸ್ಟೆಂಟ್ ಆಗಿ ಈಗ ಬ್ರಿಟನ್ನಲ್ಲಿರೋದು. ವೋಟ್ ಹಾಕೋದ್ರ ಸಲುವಾಗಿ ಭಾರತಕ್ಕೆ ಬಂದಿರೋದು. ಅಂದರೆ ನಮ್ಮ ದೇಶದ ಅಭಿವೃದ್ಧಿ ಆಗಬೇಕು ಅಂದರೆ ನಾವು ಎಲ್ಲೇ ಇದ್ದರೂ ಕೂಡ ಬಂದು ಇಲ್ಲಿ ಮತದಾನ ಮಾಡಲೇಬೇಕು. ಅಂದರೆ ಒಂದು ಮಾತಿದೆ, ಶಿಕ್ಷಣ, ಆರೋಗ್ಯ ಮತ್ತು ನ್ಯಾಯ, ಇದನ್ನು ಬಿಟ್ಟು ಬೇರೆ ಯಾವುದನ್ನೇ ಉಚಿತವಾಗಿ ಕೊಟ್ಟರೂ ಕೂಡ ಆ ದೇಶ ಅಷ್ಟು ಅಭಿವೃದ್ಧಿ ಕಾಣೋದಿಲ್ಲ ಅಂತ. ಇವನ್ನೆಲ್ಲ ಸಾಧನೆ ಮಾಡಬೇಕು ಅಂತ ಅಂದರೆ ನಾವು ಸರಿಯಾ ಸರಿಯಾಗಿ ಇರುವಂಥ ವ್ಯಕ್ತಿಗಳನ್ನೇ ಚುನಾಯ್ ಚುನಾಯಿಸಬೇಕು. ಅವರು ಐದು ವರ್ಷಗಳ ಕಾಲ ನಮಗಾಗಿ ಅಭಿವೃದ್ಧಿ ಸಲುವಾಗಿ ಹೋರಾಟ ಮಾಡ್ತಾರೆ ಅಂದರೆ ಒಂದು ಐದು ನಿಮಿಷ ಕಾಲದ ಒಂದು ಮತದಾನವನ್ನು ನಾವು ಯಾಕೆ ಮಾಡಲಿಕ್ಕಾಗೋದಿಲ್ಲ ಅನ್ನೋ ಒಂದು ಪ್ರೇರಣೆ ಮೂಲಕ ಬಂದಿದ್ದು. ನಮ್ಮ ದೇಶದ ಅಭಿವೃದ್ಧಿ ಆಗಲೇಬೇಕು ಅಂತ. ಈಗಾಗಲೇ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಗಳಲ್ಲಿ ಭಾರತ ಕೂಡ ಮುಂಚೂಣಿಯಲ್ಲಿದೆ ಈಗ ಆಲ್ರೆಡಿ. ಸೊ ಅದು ಅದೊಂದು ಪ್ರೇರಿತವಾಗಿ ನಮ್ಮ ದೇಶ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಅಂತ ಬೇ ಆದಷ್ಟು ಬೇಗ ಹೆಸರು ಪಡೀಲಿ ಅನ್ನುವಂಥ ಒಂದು ಸದುದ್ದೇಶದಿಂದ ಬಂದಿದ್ದು.
Canara plus news, Karwar.